ಒಂದ್ ಮಾಡ್ತಾರ ಅಂತ ಅನ್ಕೊಂಡಿದ್ದೆ. ಹ್ಮ್ ನಾನ್ ಅನ್ಕೊಂಡಿದ್ದ ಬೇರೆ, ಈಗ ಆಗ್ತಾ ಇರೋದ ಬೇರೆ. ಹ್ಮ್ ಈ ಹೊಸ ಲೇಡಿ ಆಫೀಸರ್ ಏನೇನ್ ಮಾಡಿ ಬಗೆಹರಿಸ್ತಾಳೋ ಏನೋ ನೋಡೋಣಂತ. ಈಕಿದು ಒಂದು ಕೈ. ರೀ ಸೋನಲ್, ಏನ್ ವಿಚಾರ ಮಾಡತ್ತೀರಿ? ಏನೂ ಇಲ್ಲ ಮೇಡಮ್, ಹೊಸ ಲೇಡಿ ಆಫೀಸರ್ ಬಂದಾರಂತ ಹೇಳಿದ್ರಲ್ಲ, ಅವರಾದ್ರೂ ನಮ್ಮಿಬ್ಬರನ್ನು ಗಂಡ ಹೆಂಡತಿನ ಒಂದ್ ಮಾಡ್ಲಿ ಅಂತ ದೇವರಿಗೆ ಬೇಡ್ಕೊಂತಾ ಇದ್ದೆ.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಿಜವಾಗ್ಲೂ ಶಂಕರ್ ಅವ್ರ ಹೆಂಡತಿ ಆಗಿದ್ರ ಅವ್ರನ್ನ ನಿಮ್ಮನ್ನ ಒಂದ್ ಮಾಡ್ತಾರ. ಇಲ್ಲಂದ್ರ ಶಂಕರ್ ಅವ್ರನ್ನ ಬಿಡುಗಡೆ ಮಾಡಿ ಅದ ಲಾಕಪ್ನ್ಯಾಗ ನಿಮ್ಮನ್ನ ಹಾಕ್ತಾರ.
ಇದ್ರದ್ದೆಂತ ಬಾಯ ಯವ್ವ, ಎಂತ ಅಪಶಕನ ನಾನು ಹೊಡ್ಯಾಕ್ ಕುಂತಾನ ಕೇಳಿದ್ರ ಎದಿ ಜಲ್ ಅಂತತಿ. ಸೋನಲ್, ನಾಳೆ ಹತ್ತು ಗಂಟೆಗೆ ಮೇಡಮ್ ಬರ್ತಾರ, ಅಷ್ಟ್ರ ಒಳಗಡೆನ ನೀವ್ ಇಲ್ಲಿ ಇರ್ಬೇಕು. ಓಕೆ ಮೇಡಮ್, ಬರ್ತೇನ್ರಿ. ಓಕೆ ಮೇಡಮ್, ನಾಳೆ ಬರ್ತೀನಿ. ಸರಿ.
ಮೇಡಮರ, ನನ್ನ ಹೆಸರು ಗೌಡಪ್ಪ ಅಂತ.
ಎಸ್, ಹೇಳಿ, ಯಾರ್ ನೀವು?
ಮೇಡಮರ, ನಾನು ಶಂಕರ್ ಅವ್ರಪ್ರಿ. ಓ, ಹುಬ್ಬಳ್ಳಿ ಶಂಕರ್ ಅವ್ರಪ್ಪಾರನ್ರಿ? ಹುಬ್ಬಳ್ಳಿ ಅಂತ ಒಂದ್ ಹಳ್ಳಿ ರೀ. ಆಯ್ತು ಬಿಡ್ರಿ, ಗುರ್ತಾತ.
ಹೇಳ್ರಿ, ಬಂದಿದ್ ಕಾರಣ?
ಏನಿಲ್ರಿ ಮೇಡಮ್, ನಮ್ಮ ಹುಡುಗನ್ ಹಿಡಿದು ಜೈಲ್ನಾಗ ಹಾಕಿರಂತ. ನಮ್ಮ ಹುಡುಗ ಅಂತವಲ್ರಿ ಮೇಡಮ್, ನಮ್ಮ ಸೊಸಿನೂ ಮನಿ ಬಿಟ್ಟು ಹೋಗ್ಯಾಳ. ನಮ್ಮ ಹುಡುಗನ್ ಬಿಡ್ರಿ, ನಮ್ಮ ಸೊಸಿನ ಹುಡುಕ್ ಕೊಡ್ರಿ. ಅಲ್ರಿ ಗೌಡ್ರ, ನಿಮ್ ಕಣ್ಣ ಕಾಣಂಗಿಲ್ಲನ್ರಿ? ಈಗಾರ ನಿಮ್ ಸಸಿ ನಿಮ್ ಮುಂದ ಹೊರಗ್ ಹೋದ್ಲಲ್ಲ. ನಮ್ ಸಸಿ ಈಗ ಹೊರಗ್ ಹೋದ್ಲರ? ಇಲ್ಲಿ ಬಿಡ್ರಿ.
ಅಲ್ರಿ ಗೌಡ್ರ, ಈಗರ ನೀವು ಒಳಗ್ ಬಂದ್ರಿ, ಸೋನಲ್ ಅವರು ಹೊರಗ್ ಹೋದ್ರು.
ನಾವ್ ಒಳಗ್ ಬರೋ ಮುಂದ ಯಾರ್ ಹೊರಗ್ ಹೋದ್ರ? ಆಕೆ ಹೆಸರೇನಂದ್ರಿ? ಸೋನಿಯಾ?
ಅಲ್ರಿ ಗೌಡ್ರ, ಸೋನಲ್.
ಮೇಡಮರ, ನನ್ನ ಸೊಸಿ ಹೆಸರು ಯಾ ಸ್ನೋನು ಅಲ್ರಿ, ಪೌಡರ್ ಅಲ್ರಿ, ಪ್ರೇಮ ಅಂತ ಹೇಳಿ.
ಏನ್ರಿ, ನಿಮ್ ಮಗನ್ ಜೊತೆ ಸೇರಿ ನೀವು ಹೊಸ ಡ್ರಾಮಾ ಚಾಲೂ ಮಾಡಿದ್ರೇನೆ? ನನ್ನ ಸೊಸಿ ಪ್ರೇಮ ಅಂತ ಹೇಳಕತ್ತೀರಲ್ಲ, ಅವ್ರನ್ನ ಕರ್ಕೊಂಡ್ ಬರ್ರಿ ಅಂತ ಎಷ್ಟ್ ದಿನ ಆತ್ ನಿಮ್ಗೆ ಹೇಳಿ? ಸುಳ್ಳ ಇಲ್ದ ಇರೋ ಸೊಸಿನ ಅದಾಳ ಅಂತ ಸಾಕ್ಸಾಕತ್ತೀರಿ, ಇರೋ ಸೊಸಿನ ಪಾಪ ಕಣ್ಣೀರ್ ಹಾಕ್ಸಾಕತ್ತೀರಲ್ರಿ, ನಿಮಗೇನ್ ಒಳ್ಳೇದಾಗತ್ತಾ?
ಮೇಡಮರ, ನಮಗ ಸುಳ್ಳು ಹೇಳಾಕ ಬರುದಿಲ್ರಿ. ನಾ ಹೇಳ್ತಾ ಇರೋದು ಕರೇನ, ನನ್ನ ಮಗ ಹೇಳೋದು ಕರೇನ ರೀ. ನನ್ನ ಸೊಸಿ ಪ್ರೇಮವ್ವ. ನೀವ್ ಹೇಳೋ ಯಾರೋ ಸೋನಾ ಪೌಡರ್ ಯಾರು ನನ್ನ ಸೊಸ್ತ್ಯಾರಲ್ರಿ. ಮೇಡಮ್, ನನಗ್ಯಾಕೋ ಈ ಯಜಮಾನ್ರು ಹೇಳೋದು ನಿಜಾನ ಅನಸ್ತೈತಿ. ನಾವ ಎಲ್ಲೋ ಆಕಿ ಸೋನಲ್ ಮಾತು ನಂಬಿ ಈ ಕೇಸ್ನ ತಪ್ಪು ದಾರಿಗೆ ಒಯ್ಯಾಕತ್ತೇವೋ ಏನೋ.
ಈ ಕೇಸು ತಳ ಬುಡ ಏನೈತೋ ನನಗೂ ಗುರ್ತಾಗವಲ್ದು. ಇದನ್ನ ಮೇಡಮ್ ಅವರ ಬಗೆಹರಿಸ್ಬೇಕ, ಇನ್ನ ನನ್ನ ಕೈಲೇ ಆಗುದಿಲ್ಲ. ಯಜಮಾನ್ರ, ಒಂದ್ ಕೆಲಸ ಮಾಡ್ರಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಕ ಸ್ಟೇಷನ್ಗೆ ಬರ್ರಿ, ಹೊಸ ಮೇಡಮ್ ಬಂದಾರ, ನಿಮ್ ಕೇಸ್ನ ಅವರ ಬಗೆಹರಿಸ್ತಾರ.
ಮೇಡಮರ, ನಿಮಗ ಕೈ ಮುಗಿತೀನಿ. ನನ್ನ ಮಗಂದು ಏನು ತಪ್ಪಿಲ್ಲ, ನನ್ನ ಮಗ ನಿರಪರಾಧಿ, ಅವನ್ನ ಬಿಟ್ಟು ಬಿಡ್ರಿ. ರೀ ಯಜಮಾನ್ರ, ಅದ್ನ ಹೇಳಾಕತ್ತೈತಿ ನಿಮಗ. ನಾಳೆ ಬೆಳಗ್ಗೆ ಹತ್ತು ಗಂಟೆಕ ಬರ್ರಿ. ಬಂದ್ರಂದ್ರ ದೊಡ್ಡ ಮೇಡಮ್ ಬರ್ತಾರ, ನಿಮ್ಮ ಕೇಸನ್ನ ಅವರ ಬಗ್ಗೆ ಹರಿಸ್ಬೇಕು. ನಮ್ಮಿಬ್ಬರ್ಲಿಂದ ಸಾಧ್ಯ ಇಲ್ಲ. ಆ ತಗೋರಿಯಪ್ಪ, ನಾಳೆ ಬರ್ತಾನೆ. ತಗರ, ನನ್ನ ಮಗ ಸೊಸಿ ಕೂಡಿ ಚಂದಾಗಿದ್ರ ಸಾಕು.
ಮಕ್ಕಳ ಸಂಬಂಧ ತಂದೆ ತಾಯಿ ಎಷ್ಟು ಕಷ್ಟ ಪಡ್ಬೇಕಾಕತ್ತಲ್ಲ.
ಓಕೆ ಪಿ ಸಿ, ನನಗೊಂಚೂರು ಕೆಲಸ ಐತಿ ಹೊರಗ, ನಾ ಹೋಗ್ತೇನಿ. ನೀವ ನಿಮ್ದು ಕರೆಕ್ಟ್ ಟೈಮಿಂಗ್ ಮುಗಿ ಮಟ ಡ್ಯೂಟಿ ಮಾಡಿ ಮನೆಗೆ ಹೋಗ್ರಿ.
ಅಲ್ರಿ ಮೇಡಮ್, ಹೆಂಗೂ ದೊಡ್ಡ ಮೇಡಮ್ ಬಂದು ನಾಳೆ ಎಲ್ಲ ಕೇಸನ್ನ ಪರಿಶೀಲನೆ ಮಾಡಿ ಬಗೆ ಹರಿಸ್ತಾನಿ ಅಂತ ಹೇಳ್ಯಾರ.
ಹ್ಮ್ ಹೇಳ್ಯಾರ.
ಅದಕ್ಕ ಮತ್ತ ನಾ ಸ್ಟೇಷನ್ನಾಗಿದ್ದು ಸುಮ್ಮನೆ ಯಾಕ ಟೈಮ್ ವೇಸ್ಟ್ ಮಾಡ್ಲಿ, ನಾನು ಒಂದಿಟ್ಟು ದೌಡ್ ಹೋದ್ನಿ ಅಂದ್ರ ಮನಿಗೆ ನನ್ನ ಹೆಂಡತಿ ಮಕ್ಳು ಒಂದಿಟ್ಟು ಖುಷಿ ಪಡ್ತಾರ್ರಿ.
ಪಿ ಸಿ, ಮನ್ಯಾಗ ಹೆಂಡತಿ ಮಕ್ಳು ಖುಷಿ ಪಡ್ತಾರಂತೇಳಿ ಡ್ಯೂಟಿ ಬಿಟ್ಟು ಮನೆಗೆ ಹೋಗಕ್ಕಾಕತ್ತೆ?
ಅಲ್ರಿ ಮೇಡಮ್, ದಿನ ಡ್ಯೂಟಿನ ಮಾಡ್ತೇನಲ್ರಿ, ನೀವು ದೌಡ್ ಹೋಗ್ಕನಂದ್ರಿ ಮನಿಗೆ, ಅದಕ್ಕ ನಾನು ದೌಡ ಮನಿಗೆ ಬರ್ತೇನಿ ಅಂದೆ. ಹೋದ್ರೊಳಗ ಏನ್ ತಪ್ಪು?
ನಾನ ಮನೆಗೆ ಹೋಗ್ತೇನಿ ಅಂತ ಹೇಳಿಲ್ಲಲ್ಲ.
ಯಾರು ಹೇಳಿಲ್ಲ, ಲಘುನ ಹೊಂಟಿರಲ್ಲ, ಅದಕ್ಕ ನಾನು ಅನ್ಕೊಂಡೆ.
ಅನ್ಕೊಂತೀರಿ ಅನ್ಕೊಂತೀರಿ. ಇವತ್ತ ನನ್ನ ಮಗಂದು ರಿಸಲ್ಟ್ ಜೊತೆಗೆ ಪೇರೆಂಟ್ಸ್ ಮೀಟಿಂಗು ಇಟ್ಟಾರ, ಹೋಗಿ ಅಟೆಂಡ್ ಆಗ್ಬೇಕ, ಅದಕ್ಕ ಜಲ್ದಿ ಹೊಂಟೇನಿ.
ಹೌದನ್ರಿ ಮೇಡಮ್, ನನಗಿವತ್ತ ನಮ್ಮ ಮಗಂದ ರಿಸಲ್ಟ್ ಅಂತ ಹೇಳಿ ನೆನಪೈತಿದ್ದಿಲ್ರಿ.
ಪಾಪ ಮನಿ ಬಿಟ್ಟು ಹೊರಗ್ ಬಂದ್ ಕೂಡ್ಲೇನ ನಿನ್ನ ಹೆಂಡತಿ ಮಕ್ಕಳು ಅದಾರ ಅನ್ನೋದ ನೆನಪ ಹಾರಿ ಬಿಟ್ಟಿರ್ತಿ. ಅಂತ ಆಸಾಮಿ ನೀ ಅದಿ. ಇನ್ನ ರಿಸಲ್ಟು ಪೇರೆಂಟ್ಸ್ ಮೀಟಿಂಗ್ ಇರೋದು ನಿನ್ನ ತಲೆಯಾಗ ಯಾವಾಗ ನೆನಪಿರ್ಬೇಕ? ಸರಿ ಆಯ್ತು ತಗೋ, ಸ್ಟೇಷನ್ ಕಡೆ ಸ್ವಲ್ಪ ಹುಷಾರಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡ್ರಿ.
ವೀಕ್ಷಕರ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ.
ಹೊಸದಾಗಿ ನೋಡುವಂತವರಲ್ಲಿ ಕೂಡ ವಿನಂತಿಸ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ರ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ. ಲಕ್ಷ್ಮೀ ಅಕ್ಕ, ತಿರ್ಕಪ್ಪ ಅವ್ನ ಹೆಂಡತಿ ಉಂಡ್ಕೊಂಡ್ರ ಮತ್ತೆ? ಹೌದಲ್ಲ ರೇಣುಕ, ಕೈಯಾಗ ತಾಟಿಲ್ಲ, ಉಂಡ್ಕೊಂಡ್ರ ಏನಾಯವ? ತಿರ್ಕಪ್ಪ ಬಾಯ್ ತಗ. ಲಕ್ಷ್ಮಕ್ಕ, ತಿರ್ಕಪ್ಪನ ಹೆಂಡತಿಗೆ ಸೀರೆ ಮಾಡ್ತಾನಂತ ನಮ್ಗೆ ಹೇಳೇ ಇಲ್ಲಲ್ಲ. ಅಬ್ಬ, ಅಂತೂ ಇಂತೂ ದೇವ್ರು ನನ್ನ ಮ್ಯಾಗ ಅದಾನ. ಹಾ ಪರಕ ನೀನಾ? ಹ್ಮ್, ನಾನಾ ಲಕ್ಷ್ಮಕ್ಕ. ಅಲ್ಲ, ನೀವೆಲ್ಲರೂ ಏನ್ ಹಿಡ್ಕೊಂಡ್ ಬಂದಿರಿ? ಯುವಾನವಲ್ಲೇ ಈ ಮೂರ್ ಮಂದಿ ಮಿಂಡ್ರ್ಯಾರು ಲಕ್ಷ್ಮಕ್ಕನ ಮನೆಗೆ ಏನೇನ ಹಿಡ್ಕೊಂಡು ಬಂದಾರ ಅಂದ್ರ ತಿರ್ಕಪ್ಪನ ಹೆಂಡತಿಗೆ ಇಲ್ಲೇ ಒಂದೊಂದು ತುತ್ತು ಏನಾರ ತಿನಿಸಿ ಒಂದು ಜಂಪರ್ ಪೀಸ್ ಕೊಟ್ಟು ನಾವು ಸೀರೆ ಮಾಡೇವಿ ನಾವು ಸೀರೆ ಮಾಡೇವಿ ಅಂತ ಹೇಳಿ ಊರ್ ಮಂದಿ ಮುಂದ ಆಚಾರ ಕೆಸಿಬೇಕಲ್ಲ. ಲಕ್ಷ್ಮವ್ವ, ಹಂಗ್ಯಾಕ ತಾಟ ಹಿಡ್ಕೊಂಡು ಕಂಬ ನಿಂತಂಗ್ ನಿಂತಿದಿ? ತಾಟ ಕೊಡು, ಊಟ ಮಾಡ್ಲಿ. ಪಾಪ ಬಸರಿದ್ದಕ್ಕಿ ಹೊಟ್ಟಿ ದೌಡ್ ಮಾಡಿ ಹಸಿತಾವ. ತಡಿ ಲಕ್ಷ್ಮಕ್ಕ, ಹೆಸರಿಗೆ ಬುರ್ಬುರಿ ಹತ್ತಿ ಹೆಸರು ತುಂಬಾನು ತೂತ್ ಮಾಡಿದ್ವು.
ತುಸು ಕಷ್ಟಪಟ್ಟು ಬೆಳೆದಿರ್ತೇವೆ ಹೊಲದಾಗ, ಅದಕ್ಕ ನೀರಾಗ ಹಾಕಿ ಸ್ವಚ್ಛಗೆ ತೊಳೆದು ಹೆಸರು ಹಿಟ್ಟು ಹಾಕ್ಸಿದ್ನಿ. ಹೆಸರು ಹಿಟ್ಟು ಹಾಕ್ಸಿದ್ದೆ? ಹ್ಞೂ ಲಕ್ಷ್ಮಕ್ಕ. ಅದಕ್ಕ ಪಾಪ ತಿರ್ಕಪ್ಪನ ಹೆಂಡತಿಗೆ ಊಟಕ್ಕೆ ಕರ್ದಿ ಅಂತೇಳಿ ಗೊತ್ತಾತಲ್ಲ, ಜಗ್ಗೊಟ್ಟು ಹೊಸೆಕಾಯಿ ಕರ್ಬೇ ಕೊತ್ತಂಬರಿ ಉಳ್ಳಾಗಡ್ಡಿ ಹಾಕಿ ಹುಂಚಿ ಹುಳಿ ಹಿಂಡಿ ಬೆಲ್ಲ ಒಗದು ಎರಡ ಮಸ್ತಾಗೆ ಜುಣಕ ಮಾಡೇನಿ. ಅವ್ವ ಇರೇಣಿ ಗೊಣ ಹೊಡ್ಬಿಟ್ಟಿ ನೋಡು. ಆ ಒಂದೀಟು ಪತ್ತೆ ಹತ್ತದಂಗ ಅಷ್ಟು ಚಂದ ಅಡಿಗೆ ಮಾಡಿಸಿ ಉಣ್ಣಾಕ್ ನೀಡ್ಸಾಕತ್ರ ಈಕಿಗೇನೋ ಕನಸ್ನ್ಯಾಗ ಹೋಗಿ ಬಿತ್ತ ಏನ ಬಟ್ಟಲ್ದಾಗ ಏನ ಒಂದೀಟ ಇಟ್ಕೊಂಡು ಬಂದಾಳ ಬಗ್ಗಾಣಿ. ಅಲ್ಲ ರೇಣಿ, ಹೋಳಿಗೆ ಚೀಕರಣಿ ಮಾಡೇನವ್ರಿಗೆ, ಅದ್ರಾಗ ಜುಣಕ ಹೆಂಗ ಗಾವಕತಿ? ಅಯ್ಯ ಲಕ್ಷ್ಮಕ್ಕ, ನಿಂದೊಂದು ಕತಿನವ. ಹೋಳಿಗೆ ಶೇಖರಣೆ ಉಂಡಿಂದ ಅನ್ನ ನೀಡ್ತೀನಿ ಇಲ್ಲ ಮಾಡಿಯೇನ ಇಲ್ಲ ಮತ್ತ? ಅಯ್ಯಯ್ಯ, ಅದ್ಹೆಂಗ ಮತ್ತ ಹೊಟ್ಟಿಲಿದ್ದಕ್ಕಿನ್ನ ಊಟ ಕರ್ದಿದಿ? ಹ್ಮ್, ಅನ್ನ ಇಲ್ದಂಗ ಸಿರಿ ಮಾಡಕ್ ನೀನು ಆಗ ಜುಣಕ ಉಂತಾರ ಅಂತ ತಗೊಂಡ್ ಬನ್ನಿ. ಬಡ್ಲೇ ರೇಣಿ, ಅನ್ನ ಮಾಡ್ದಂಗ ಯಾರ ಊಟ ಕರಿತಿದ್ದಾರನ? ನಿಂದೊಂದು ದೊಡ್ಡ ಕತಿನ. ಅಲ್ಲ ಲಕ್ಷ್ಮಕ್ಕ, ಅನ್ನ ಮಾಡೇನಂತಿಯಲ್ಲ, ಮತ್ತ ಅದ್ರ ಕೂಟ ಜುಣಕ ನೀಡು, ನಂದು ಮುಟ್ತತಿ. ಆತ್ ತಗೋ, ಮೊದ್ಲ ಹೋಳಿಗೆ ತಿನ್ಲಿ ಅವರು. ಅರೇ ಲಕ್ಷ್ಮೀ ದೋಕ, ನಮ್ದಕ ಕುಚ್ಚಿ ತತ್ತಿಗ ತಗೊಂಡ್ ಬಂದಾರು, ನಿಮ್ದಕ ನೋಡ್ರಿ ಎದ್ರಾಗ ನೀಡ್ತಾರೋ ನೀಡ್ರಿ. ಹೊಸರು ಕೊಜ್ಜ ಮೂಳ್ಯಾರ ಏನ್ ಜೋಡಾಗ್ಯಾರ ಯವ್ವ ನನಗ ತೆರಿಚಿಟ್ ಇಡ್ಸ್ಯಾರ ನೋಡು ಬೆಂಗ್ಲಾರ. ಪತವ ಇಲ್ಲಿ ಕುಂದ್ರ ಬರ್ಲಿ ಆತೀಗ. ಅವರಿಬ್ಬರು ಗಂಡ ಹೆಂಡತಿ ಉಂಡ್ರಂದ್ರ ನಾವ್ ತಂದಿದ್ದೆ ಎಲ್ಲ ಒಟ್ಟು ಹಚ್ಚಿ ಉಣಿಸಿ ಹಿಂದಾಗಡೆ ಉಷ್ಟ್ರು ಇಲ್ಲೇ ಉಂಡ್ರಾತ.
ಲಕ್ಷ್ಮಕ್ಕ, ಈ ಹೊಲಸು ಗಾಳಿ ಒಂದು ಮೊದ್ಲ ತತ್ತ ಇಲ್ಲಿ ಹೋಳ್ಗಿ ತಣೋಗ ಜುನಾಡ್ತಾವು. ಹೋಳ್ಗಿ ಸುಡವಿದ್ರ ನನಗ ತಿನ್ನಂಗಾಗದು.
ಆ ತಗೋರಿಯಪ್ಪ ತಿರ್ಕಪ್ಪ ಉಂಡ್ರಿ. ಲಕ್ಷ್ಮಕ್ಕ, ಮತ್ತ ಐತಲ್ಲ ನಮ್ಮ ಮನ್ಯಾಗರ ಎಲ್ಲ ಸಂತಿ ಖಾಲಿ ಆಗೈತಿ. ನೀನಾರ ಎರಡ್ ದಿನ ಮುಂಚೆ ತಿರ್ಕಪ್ಪನ ಹೆಂಡತಿಗೆ ಸೀರೆ ಮಾಡ್ತೀನಿ ಅಂತ ಒಂದ್ ಮಾತು ಅಂದಿಲ್ಲ. ಏನ್ ಮಾಡ್ಲಿವ, ಮನ್ಯಾಗ ಒಟ್ಟು ಬೆಲ್ಲ ಇತ್ತು, ಬೆಲ್ಲದ ಉಂಡಿ ಮಾಡಿ ಕಟ್ಕೊಂಡು ಬಂದನಿ. ಎಲ್ಲ ಹಡ್ಬಿಟ್ಟಾರ, ಉಸಲ್ ಬಿಡ್ದಂಗ ಒಟ್ಟು ಅಡ್ಗೆ ಮಾಡಿ ಉಣ್ಸಾಕತ್ರ ಮತ್ತು ಎಲ್ಲ ಒಟ್ಟು ತಗೊಂಡು ಬಂದು ಇಲ್ಲೇ ಜೋಡಾಗ್ಯಾರ ಮಿಂಡ್ರಗಾಳ್ಯಾರ. ರೇಣುಂದಕ್ಕ, ಈ ಮೀನಾಕ್ಷಿಂದ ಅಕ್ಕಂದ ಮನ್ಯಾಗ ಸಂತಿಗ ಖಾಲಿ ಆಗಿತ್ತಂತ್ರಿ. ಅಲ್ಲ, ಈಕಿ ಮನ್ಯಾಗ ಸಂತಿ ಇದ್ರ ಅಲ್ಲ ಖಾಲಿ ಆಗಾಕ. ಅಲ್ಲೇ ಮೀನಾಕ್ಷಿ, ಈ ಬೆಲ್ಲದ ಉಂಡಿನ ಯಾರ್ ತಿಂತಾರ್ಲೆ? ಅಯ್ಯ ಲಕ್ಷ್ಮಕ್ಕ, ಯಾರ್ ತಿಂತಾರ ಅಂದ್ರ ಹೊಟ್ಟಿಲಿದ್ದಕಿ ತಿರ್ಕಪ್ಪನ ಹೆಂಡತಿ ತಿಂತಾಳ. ಯಾಕಾಗೊಂದಕ್ವ ಇಡ ಇತ್ತಾಗ ಹೋಳ್ಗಿ ತಿಂದಿಂದ ಕಿಕ್ಕಿ ಕೇಳೋಣಂತ. ಅಲ್ಲ, ನೀವೆಲ್ಲಾರು ಹಿಂಗ್ ಮಾಡ್ತೀರಂತೇಳಿ ಲಕ್ಷ್ಮಕ್ಕ ಉಸುಲು ಹೊಡಿದಂಗ ತಿರ್ಕಪ್ಪನ ಹೆಂಡತಿಗೆ ಸೀರಿ ಮಾಡಕ್ ಕುಂತಾಳ. ನಿಮ್ ನಿಮ್ ಮನ್ಯಾಗ ಕರೆದು ಉಣಸಾಕ ತಗಾಕತ್ತಂತ ಹೇಳಿ ಲಕ್ಷ್ಮಕ್ಕನ ಮನ್ಯಾಗ ಒಂದ್ ಏನಾರ ಹಿಡ್ಕೊಂಡ್ ಬಂದು ಇಲ್ಲೇ ತಿಂದು ಇಲ್ಲೇ ಉಂಡು ಇಲ್ಲೇ ಮುಗಿಸಿ ಹೋಗಾರ. ಅಯ್ಯೋ ನನ್ನ ಆಚಾರ್ಗಿತ್ತಿ, ನೀ ಏನ ಸುದ್ದಳ್ ಗುದ್ದು, ನಾವ್ ಬಿಡು ಒಂದ್ ಏನಾರ ತಿನ್ನಾಕ ತಗೊಂಡ್ ಬರ್ತೇವಿ, ನೀ ಏನ್ ತರ್ತಿದೆ? ನಾ ಏನ್ ತರ್ತೇನೆ? ನಿಮ್ಮಂಗ ಇಲ್ಲದ ಬಡಿಯಾರ ಮಾಡಕ್ ಹೋಗೋದಿಲ್ಲ. ಯಾವಾಗಿದ್ರು ಒಂದ್ ವಾಟೆ ಮಜ್ಜಿಗೆ ತಂದು ಕೊಡ್ತೇನೆ ನಾನು. ಇವತ್ತರ ಇಡೀ ಊರ ಅಡ್ಡಾಡಿದ್ ನೀವ, ಯಾರು ಮಜ್ಜಿಗೆ ಮಾಡಿಲ್ಲ. ಮತ್ತ ಈ ಮಜ್ಜಿಗೆ ಎಲ್ಲ ತಗೊಂಡ್ ಬಂದಿರಿ?
ಅದ್ಯಾಕೆ ಕೇಳ್ತೀಯ ಯವ್ವ ಮಜ್ಜಿಗೆ ಸುದ್ದಿನ? ಬ್ಯಾರೆ ಊರಿಗೆ ಹೋಗಿ ಮಜ್ಜಿಗೆ ಇಸ್ಕೊಂಡ್ ಬಂದಾನಿ. ಪರಕ, ಬ್ಯಾರೆ ಊರಿಗೆ ಹೋಗಿ ಮಜ್ಜಿಗೆ ಇಸ್ಕೊಂಡ್ ಬಂದೀಯ? ಹ್ಞೂ ಲಕ್ಷ್ಮಕ್ಕ, ಒಂದು ಮುಂಜಾನೆ ತಿರ್ಕಪ್ಪನ ಹೆಂಡತಿ ನಳದಾಗ ಲಕ್ಷ್ಮಕ್ಕ ನನಗೆ ಇವತ್ತ ಊಟಕ್ಕೆ ಹೇಳ ಅಂದ್ಲುವ. ನೀರ್ ಹಿಡಿಯೋದು ಬಿಟ್ನಿ, ಎಲ್ಲಾ ಬಿಟ್ನಿ ಯವ್ವ. ಬಡ ಬಡ ಮನಿ ಕಿಲಿ ಹಾಕೊಂಡು ಬಾಜು ಹಳ್ಳಿಗೆ ಹೋಗಿ ಮಜ್ಜಿಗೆ ಇಸ್ಕೊಂಡು ಓಡೋಡ್ಕೊಂತ ಬಂದಾನೆ ಯವ್ವ. ತಗೋರ ಲಕ್ಷ್ಮಕ್ಕ, ಒಟ್ಟು ದೌಡ್ ಮಾಡಿ ಮಜ್ಜಿಗೆ ಸಾರು ಮಾಡಿ ಒಂದಾಗ ನೀಡುವ. ಹೆಚ್ಚಿನ ಹಡಿಬಿಟ್ಟಾರ ಬಿಡು ಹೋಸರು. ಹೋಗ ಯವ್ವ, ಎದಕ್ಕ ಇಟ್ಟು ಅವಸರ ಮಾಡಿರಿ? ಏನಾರ ಒಂದು ಮಾಡಿ ಊಟಕ್ಕ ಕರೆಯಕ್ ಬರ್ತಿದ್ದಿಲ್ಲ ಹೋಗ ಯವ್ವ, ಏನೈತಿ? ನಿನ್ನ ಮನ್ಯಾಗ ಉಂಡ್ರೆ ಏನ್ ಬ್ಯಾರೇನ, ನನ್ನ ಮನ್ಯಾಗ ಉಂಡ್ರೆ ಬ್ಯಾರೇನ? ಎಲ್ಲ ಅದ ಅಲ್ಲ, ರೊಟ್ಟಿ, ಪಲ್ಯವು, ಅನ್ನ, ಸಾರು, ಹುಗ್ಗಿ, ಹೋಳ್ಗಿ, ಕಡುಬು, ಬಾಳ ಅಂದ್ರೆ ಪಾಯಸ.